ಹಾಂ,
ರೋಡಲ್ಲಿ ಏನೋ ಹೆಚ್ಚು ಕಮ್ಮಿ ಏನು ಮಾಡೋದು? ನಂಬರ್ ಪ್ಲೇಟ್ ಇಲ್ವಲ್ಲ, ಕ್ಯಾನ್ಸಲ್ ಮಾಡ್ರಿ.
ಕ್ಯಾನ್ಸಲ್ ಮಾಡ್ತೀವಿ.
ಮಾಡೋದಿರ್ಲಿ, ಪ್ಯಾಸೆಂಜರ್ ಹೆಂಗ್ರಿ ಕರ್ಕೊಂಡು ಹೋಗ್ತಾ ಇದ್ರ ನೀವು?
ಹಾಂ,
ಪ್ಯಾಸೆಂಜರ್ ಹೆಂಗ್ ಕರ್ಕೊಂಡು ಹೋಗ್ತಾ ಇದ್ರ?
ಪ್ಯಾಸೆಂಜರ್ ಹೆಂಗೆ ಕರ್ಕೋತಿದ್ರಿ?
ಪ್ಯಾಸೆಂಜರು.
ಹೆಂಗ್ ಕರ್ಕೊಂಡು ಹೋಗ್ತಾ ಇದ್ರ ನೀವು?
ಹೆಂಗೆ ಕರ್ಕೋತಿದೆ ಅಂತ ಕೇಳಿದೆ.
ಕ್ಯಾನ್ಸಲ್ ಮಾಡ್ತಾರ ಅವರು.
ಹ್ಞೂ,
ಪ್ಯಾಸೆಂಜರ್ ಹೆಂಗ್ ಕರ್ಕೊಂಡು ಹೋಗ್ತಾ ಇದ್ರ ನೀವು?
ಹಾಂ, ಗಾಡೀಲಿ
ಹಾ,
ಕರ್ಕೊಂಡು ಹೋಗ್ತೀವಿ ಅಂತ ಕೇಳಿದ್ರೆ ಅದಕ್ಕೆ ಹೇಳಿದ್ದು
ನಂಬರ್ ಪ್ಲೇಟ್ ಇಲ್ಲ.
ಅದು ಆಮೇಲೆ ಇರ್ಲಿ ತಡಿ.
ಹಾಂ,
ಪ್ಯಾಸೆಂಜರ್ ಹೆಂಗ್ ಕರ್ಕೊಂಡು ಹೋಗ್ತಾ ಇದ್ರ?
ಸರ್. ಕರ್ಕೊಂಡು ಹೋದ್ರೆ ಪಾರ್ಸಲ್ ಅದಕ್ಕೆ ಬಂದಿದ್ದು ನಾವು.
ಪಾರ್ಸಲ್ ಅಂದ್ರೆ ಬಂದ್ರಿ ತಾನೇ, ಅವ್ರೇನ್ ಕೇಳಿದ್ರು ನಿಮ್ಗೆ?
ಹಾಂ, ಅದೇ ಕರ್ಕೊಂಡು ಹೋಗ್ತೀವಿ ಅಂತ ಕೇಳಿದೆ.
ಹೆಂಗ್ ಕರ್ಕೊಂಡು ಹೋಗ್ತಾ ಇದ್ರ?
ಇಲ್ಲ, ಅವ್ರು ಹೇಳಿದ್ರಂತ ಅಷ್ಟೇ.
ಏ ಹೇಳಿದ್ರೆ ಕರೆಕ್ಟ್ ರೀ, ರೂಲ್ಸ್ ಗೊತ್ತಿಲ್ವಾ? ಏನ್ ಓದಿದ್ರಾ?
10th.
10th ಓದು ಬರುತ್ತಲ್ವಾ?
ಹಾಂ,
ಬರುತ್ತೆ. ಎಷ್ಟು ದಿನದಿಂದ ಮಾಡ್ತಾ ಇದ್ರಿ?
ಇವಾಗ ಸರ್ ಆಮೇಲೆ
ಕಾನೂನು ಏನ್ ಹೇಳಿದೆ? ಮೊನ್ನೆ 15ನೇ ತಾರೀಕು ಏನ್ ಹೇಳಿದೆ?
ಅದೇ ಮಾಡಬಾರ್ದು. ಹ್ಞೂ, ಅದೇ ಮಾಡಬಾರ್ದು
ಏನ್ ಮಾಡ್ತಾ ಇದ್ದೀರಿ ನೀವು?
ಸರ್. ಇದು ಆರ್ಡ್ರ್ ಮಾಡ್ತಾ ಇದ್ದೆ ನಾನು, ಬಿದ್ದಿರಂದು ಕಾನೂನು.
ಏ ಇವಾಗ ನಾವು
ಅಲ್ಲ, ನಾನು ಫಸ್ಟ್ ಬಂದಿಡ್ಕ ಏನು ಕೇಳಿದೆ ಅಲ್ಲಿ?
ಹಾಂ,
ಬಂದಿಡ್ಕ ಏನು ಕೇಳ್ದ ಅವನು?
ಅದಕ್ಕೆ ಅಲ್ಲೇ ನಿಂತ್ಕೊಂಡು ಕೇಳಿದೆ, ಕರ್ಕೊಂಡು ಹೋಗ್ತೀರಾ ಕ್ಯಾನ್ಸಲ್ ಮಾಡ್ತೀರಾ ಅಂತ ಕೇಳಿದೆ ನಿಮ್ಗೆ.
ಅದೇ ಪ್ಯಾಸೆಂಜರ್. ಹ್ಞೂ, ಅಲ್ಲ ಅದೇ.
ತಪ್ಪಲ್ವಾ?
ಹಾಂ ಸರ್, ಅದು ತಪ್ಪೇ.
ತಪ್ಪಲ್ವಾ?
ಅಲ್ಲ ನಾವು, ಅಲ್ಲ ಸರ್, ಒಬ್ಬೊಬ್ರು ಹಂಗೆ ಮಾಡ್ತಾರೆ, ಅದಕ್ಕೆ ನನಗೂ ಗೊತ್ತಿಲ್ಲ.
ತಪ್ಪ ಸರಿನಾ ನೀವೇ ಹೇಳಿ.
ಅದಕ್ಕೆ ಫಸ್ಟು ಕೇಳಿದೆ.
ಏ ಎಲ್ಲ ನೀವು ರಾತ್ರಿ 9 ಗಂಟೆ, ನಾವು ಇಷ್ಟ ದಿನ ಬೆಳಗ್ಗೆ ಹೊತ್ತು ಗಾಡಿಗಳನ್ನ ಹಿಡಿತಾ ಇದ್ವಿ, ಮಾಡ್ತಾವ್ರಾ ಇಲ್ವಾ ಅಂತ ನಾವು ಇದನ್ನ
ಓಕೆ,
ಅಲ್ಲ ಗುರು, ನೀನ್ ನಂಬರ್ ಪ್ಲೇಟ್ ಇಲ್ಲ ಏನಿಲ್ಲ, ಯಾವ ರೇಂಜ್ ಕರ್ಕೊ ಹೋಯ್ತೀಯ ಅಂತ ಗೊತ್ತಾಗಿಲ್ಲ
ಮಾಡ್ತಾ ಇದ್ವಿ.
ಗಾಡಿ ನಂಬರ್
ನನಗೆ.
ಅಲ್ಲ, ನಂಬರ್ ಪ್ಲೇಟ್ ಆಮೇಲೆ
ಎಷ್ಟು?
DL ಕೊಡು,
ಮಾತಾಡೋಣ, ಒಂದ್ ನಿಮಿಷ. ಇದು ನೀವು ಕಾನೂನು
ಓಯ್, ಗಾಡಿ ನಂಬರ್ ಎಷ್ಟು ಬರ್ತಿದೆ?
ವಿರುದ್ಧ ಮಾಡ್ತಾ ಇದ್ದೀರಾ ಏನಿದ್ದೀರಾ?
ಗಾಡಿ ನಂಬರು ಇರು,
ಅದು ಇನ್ನೊಂದು ಗಾಡಿ ಸರ್.
ಇನ್ನೊಂದು ಗಾಡಿ
ಹಾಂ,
ಅದನ್ನ ಓಪನ್ ಮಾಡೋದು.
ಬ್ಯಾಟ್ರಿ ಗಾಡಿ ಕಾಕ ಕಿತ್ತೊಳಿ ಕಾಕ
ಇವಾಗ ಇದನ್ನ ಕರ್ಕೊಂಡು ನೀವು ಗಾಡಿ ನಂಬರ್ ಬೇರೆ, ಈ ಗಾಡಿ ಕರ್ಕೊಂಡು ನೀವು ಸ್ಟೇಷನ್ಗೆ ಹೋದ್ರೆ ಏನ್ ನಿಮ್ಮ ಹೊಟ್ಟೆ ಪಾಡಿಂಗೆ?
ಹ್ಞೂ, ಅಲ್ಲ ಸರ್, ಅದೇ ನಾವು ಆರ್ಡ್ರ್ ಅಂದ್ಕೊಂಡೇ ಬಂದಿದ್ದು.
ನಿಮ್ಮ ಹೊಟ್ಟೆ ಪಾಡಿಂಗ್ರಿ ಸ್ವಾಮಿ, ನಿಮ್ಮ ಹೊಟ್ಟೆ ಪಾಡಿಂಗೆ.
ಅಲ್ಲ ಸರ್,
K02 HV 2347.
ಗಾಡಿ ಏನ್ ಗಾಡಿ ಏನ್ ಗಾಡಿ?
ಗಾಡಿ ನಂಬರ್ ಬೇರೆ, ಇಲ್ಲಿ ಗಾಡಿ ಬಂದಿರೋದು ಬೇರೆ.
ಸರ್ ನಮ್ಮ ಫ್ರೆಂಡ್ ಅದು.
ಪ್ಯಾಸೆಂಜರ್ನ ನಾನು ನೀವು ಫ್ರೆಂಡು ಅಂತ ಹೇಳ್ತಾ ಇದ್ದೀರಿ, ಪ್ಯಾಸೆಂಜರ್ನ ಕರ್ಕೊಂಡು ಹೋಗ್ಕೊಡ್ದು
ಹಾಂ ಸರ್,
ಫೋಟೋ ಇವ್ರದೇ ಇದೆಯಾ?
ಅಂತ ಕಾನೂನಿದೆ.
ಫೋಟೋ
ಇಲ್ಲ, ನಮ್ಮ ಫ್ರೆಂಡ್ ಹಾಕೊಂಡು
ಹಾಂ, ವಿಡಿಯೋನೇ ಐತೆ.
ಅಲ್ಲ, ಫೋಟೋ ಇವ್ರದೇ ಇದೆಯಾ? ಐಡಿಲಿ ಹಿಂದೆ ಇಲ್ಲ ಇಲ್ಲ,
ಹಾಂ, ಇವ್ರದ್ದು ಐತೆ. ಇಲ್ಲ, ಯಾರ್ದು ಯಾರ್ದು ನೋಡಿದು?
ನಾನು ಪೋಟ್ರು ಮಾಡ್ತಾ ಇದ್ದಿದ್ದು ಪ್ಯಾಸೆ ಇದು
ಹ್ಞೂ, ಫೋಟೋ ಮಾಡಿದ್ರೆ ಫೋಟೋ ಮಾತ್ರ ಮಾಡ್ಬೇಕಲ್ವಾ?
ರೇ ನಮ್ಗೆ ಫೋಟೋ ಇಂದನೂ ಏನ್ರಿ ಹೆಂಗ್ರಿ ಕೊಡ್ತಾರೆ ನೀವು ಫೋಟೋ
ನೀನು RAPIDO ಬುಕ್ ಮಾಡ್ಕೊಂಡು ಪ್ಯಾಸೆಂಜರ್
ಐಡಿ
ಮಾಡೋದಕ್ಕೆ?
ಕರ್ಕೊಂಡು.
ಇಲ್ವಲ್ಲ ಇದ್ರಲ್ಲಿ, ಫೋಟೋನು ನಿಂದಲ್ವಲ್ಲ,
ಸರ್. ಅದೇ ಸರ್, ನಮ್ಮ ಫ್ರೆಂಡ್ ID ಮಾಡ್ತೀನಿ ಅದು ಇರಲಿ, ಅದಕ್ಕೋಸ್ಕರ
ಅಲ್ಲ, ID ಬೇರೆ, ನಂಬರ್ ಇಲ್ಲ, ಯಾವ ರೇಂಜಲ್ಲಿ ಮಾಡ್ತಾ ಇದೀಯ ನನಗಂತೂ
ತಪ್ಪಲ್ವಣ್ಣ?
ಪ್ಯಾಸೆಂಜರ್ ಮಾಡ್ತಾರೆ. ನೀವು ಕೇಳಿದ್ರಲ್ಲ, ಅದಕ್ಕೋಸ್ಕರ ಇಷ್ಟೊತ್ತಲ್ಲ ಆಯ್ತಲ್ಲ ಅಂತ ಕೇಳಿದ್ದು.
ಅರ್ಥ ಆಯ್ತಲ್ಲ.
ಕೇಳಿದ್ರಲ್ಲ ಇವಾಗ ಕೇಳಿ ಹಂಗಾರೆ.
ನಾವು ಪ್ರಾಮಿಸ್ ಇಲ್ಲೇ ಮನೆ ಹತ್ರ.
ಆಯ್ತು, ಕರ್ಕೊಂಡು ಹೋಗ್ತೀರಾ ಅಂತ ತಿಳ್ಕೊಳ್ಳಿ, ಏನಾದ್ರು ರೋಡಲ್ಲಿ ಹೆಚ್ಚು ಕಮ್ಮಿ ಆಯ್ತು.
ಅಣ್ಣ ನಾವು ನಿಮ್ಗೆ ನಿಮಿಷ, ಅದು ಎರಡನೇ ಪ್ರಶ್ನೆ
ಅಣ್ಣ ಸೌಂಡ್ ಇತ್ತಣ್ಣ,
ಸೌಂಡ್ ಐತೆ,
ಮಾತಾಡೋದು.
ಲಾಕ್ ಮಾಡಿದ್ವಿ.
ನಾವು ನಿಮ್ಮನ್ನ ಎದುರಿಸ್ತಾ ಇಲ್ಲ, ಬುದ್ರಿಸ್ತಾ ಇಲ್ಲ.
ಸೌಂಡ್ ಐತೆ.